ಬೇಡದ ಸಂಬಂಧ. ಗಿರಿಧರ್ ರಾವ್ ಊರಿನಲ್ಲಿ ತುಂಬಾ ಒಳ್ಳೆಯ ಹೆಸರು ಮಾಡಿದವರು. ದಾನಿಗಳು, ಉಪಕಾರ ಮಾಡುವವರು ಅಂತೆಲ್ಲ ಹೆಸರು ಮಾಡಿರುವವರು. ಅವರ ಮೊದಲನೇ ಹೆಂಡತಿಯೊಂದಿಗೆ ಸಂಬಂಧ ಸರಿಯಿರದೆ ಅವಳು ಗಂಡನನ್ನು ಬಿಟ್ಟಿದ್ದಳು. ಮನೆಯ ಸಾಕಷ್ಟು ಚಿನ್ನ ದುಡ್ಡು ಕೂಡ ಎತ್ತಿದ್ದಳು. ಅದಕ್ಕಾಗಿ ಗಿರಿಧರ್ ರಾವ್ ಆ ಬಗ್ಗೆ ಕೇಳಿದವರೇ ಅಲ್ಲ. ಮದುವೆಯಾಗಿ 4 ವರ್ಷಕ್ಕೂ ಮಕ್ಕಳಿರಲಿಲ್ಲ. ಅದು ಅವರ ದೋಷವೇ ಇದ್ದಿತು. ಅವರಲ್ಲಿ ಪೌರುಷವೇ ಇಲ್ಲದ ಅವರ ಹೆಂಡತಿ ಚಿನ್ನಮ್ಮ ಅವರನ್ನು ಬಿಟ್ಟಿದ್ದಳೋ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಅವರು 45ನೇ ವಯಸ್ಸಿಗೆ ಎರಡನೇ ಮದುವೆಯಾಗಿದ್ದರು ಕಲ್ಯಾಣಿಯನ್ನು. ಕಲ್ಯಾಣಿ ಬಡವರ ಮನೆಯಿಂದ ಬಂದರೂ ಸಿರಿವಂತಿಕೆ ಅನುಭವಿಸಲು ಅಂತಲೇ ಅವಳು ಈ ಎರಡನೇ ಸಂಬಂಧ ಒಪ್ಪಿದಳೋ ಅನ್ನುವಷ್ಟು ಮಟ್ಟಿಗೆ ಅವಳು ಮೆರೆಯುತ್ತಾ ಇದ್ದಳು. ಗಿರಿಧರ್ ರಾವ್ ಕೂಡ ಅವಳ ಖರ್ಚಿಗೆ ಅಡ್ಡಿ ಮಾಡಲಿಲ್ಲ. ಬೇಡಲಾರದಷ್ಟು ಐಶ್ವರ್ಯ ಇರುವಾಗ ಅದನ್ನು ಏನಾದರೂ ಮಾಡಬೇಕು. ಕಲ್ಯಾಣಿ ಮನಸ್ಸಿಗೆ ಬಂದಂತೆ ಖರ್ಚು ಮಾಡುತ್ತಿದ್ದಳು. ತನಗೆ ಬೇಕಾದ ವಸ್ತ್ರ ಒಡವೆ ಎಲ್ಲ ತೆಗೆದುಕೊಳ್ಳುತ್ತಿದ್ದಳು. ಮದುವೆಯಾಗಿ 2 ವರ್ಷವಾದರೂ ಮಕ್ಕಳಾಗದಿದ್ದುದು ಗಿರಿಧರ್ ರಾವ್ ಅವರ ಗಂಡಸುತನವನ್ನೇ ಪ್ರಶ್ನೆ ಮಾಡುವಂತಿತ್ತು. ಅವರಿಗೂ ಗೊತ್ತಿತ್ತು. ದಿನವೂ ಅವರು ವಾಕಿಂಗ್ ಅಂತ ಕಾರ್ನಲ್ಲಿ ಹಳ್ಳಿ ಕಡೆ ಹೋಗಿ ಅಲ್ಲಿ ಒಂದು ಮರದ ಬುಡದಲ್ಲಿ ಕಾರ್ ನಿಲ್ಲಿಸಿ ಒಂದು ಗಂಟೆ ವಾಕಿಂಗ್ ಮಾಡಿ ಮತ್ತೆ ಕಾರ್ನಲ್ಲಿಯೇ ವಾಪಸ್ ಬರುತ್ತಿದ್ದರು. ಅವರು ಬೆಳಿಗ್ಗೆ ಹಳೆಯ ಅಂಬಾಸೆಡರ್ ಕಾರನ್ನೇ ಉಪಯೋಗಿಸುತ್ತಿದ್ದರು. ಅದೊಂದು ದಿನ ಕಾರ್ನಲ್ಲಿ ವಾಪಸ್ ಬಂದವರು ಮನೆಯ ಒಳಗೆ ಬರಲಿಲ್ಲ. ಯಾಕೆ ಅಂತ ನೋಡಲು ಕಲ್ಯಾಣಿಯೇ ಬಂದು ನೋಡಿದರೆ ಅಲ್ಲೇ ಡ್ರೈವರ್ ಸೀಟ್ನಲ್ಲೇ ಬಿದ್ದುಕೊಂಡಿದ್ದಾರೆ. ಕಾರ್ ಕಿಟಕಿ ಓಪನ್ ಇತ್ತು. ಮೊದಲು ಕರೆದಳು. ನಂತರ ಮೈ ಮುಟ್ಟಿ ಅಲ್ಲಾಡಿಸಿದರೂ ಏಳಲಿಲ್ಲ. ಕಲ್ಯಾಣಿಗೆ ಗಾಬರಿಯಾಯಿತು. ಸೆಕ್ಯೂರಿಟಿಯನ್ನು ಕರೆದಳು. ಮನೆಯ ಕೆಲಸದವರು ಬಂದರು. ಗಿರಿಧರ್ ರಾವ್ ವಾಪಸ್ಸು ಬರಲಾರದ ಲೋಕಕ್ಕೆ ತೆರಳಿದ್ದರು. ಮೊದಲ ನೋಟಕ್ಕೆ ಅದು ಸಾಮಾನ್ಯವಾಗಿ ಜೀವ ಹೋಗಿದೆ ಅಂದುಕೊಂಡರೂ ಅವರ ಮುಖವೆಲ್ಲ ನೀಲಿಗಟ್ಟಿತ್ತು. ಪೊಲೀಸರಿಗೆ ಫೋನ್ ಮಾಡಲಾಯಿತು. ಹಾಗೆ ಡಾಕ್ಟರರಿಗೂ ಕರೆಸಲಾಯಿತು. ಡಾಕ್ಟರ್ ಹೇಳಿಕೆ ಪ್ರಕಾರ ಅದು ಸೈನೈಡ್ನಿಂದ ಆದ ಸಾವು. ಅವರೇ ಸೈನೈಡ್ ತೆಗೆದುಕೊಂಡಿದ್ದಾರೆ ಅಥವಾ ಯಾರೋ ಅವರಿಗೆ ಸೈನೈಡ್ ತಿನ್ನಿಸಿದ್ದಾರೆ. ಯಾವುದೇ ರೀತಿಯಿಂದ ನೋಡಿದರೂ ಆತ್ಮಹತ್ಯೆ ಮಾಡಿಕೊಳ್ಳೋ ವ್ಯಕ್ತಿ ಅಲ್ಲವೇ ಅಲ್ಲ. ಕೊಲೆ ಮಾಡಲು ಕಾರಣವೇ ಇಲ್ಲ. ಇದೊಂದು ತರಹದ ವಿಚಿತ್ರ ಕೇಸ್ ಆಯಿತು. ಆತ್ಮಹತ್ಯೆ ಎಂದುಕೊಳ್ಳುವುದಾದರೆ ತನಗೆ ಮಕ್ಕಳಾಗಿಲ್ಲ ಅನ್ನುವ ಕಾರಣವೊಂದು ಬಿಟ್ಟರೆ ಬೇರ್ಯಾವ ಕಾರಣವೂ ಎದ್ದು ತೋರುವುದಿಲ್ಲ ಮತ್ತು ಅಂತಹ ವಿಷಯವನ್ನು ಇಟ್ಟುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವವರೆನಿಸುವುದಿಲ್ಲ. ಇದು ಬಗೆಹರಿಯದ ಪ್ರಶ್ನೆಯಾಗಿ ಕಾಡಿತು. ಈ ಕೇಸ್ಗಾಗಿ ಬಂದ IPS Vivek ಅದು ಆತ್ಮಹತ್ಯೆ ಆಗಿದ್ದರೆ ಅವರಿಗೆ ಸೈನೈಡ್ ಹೇಗೆ ಸಿಕ್ಕಿತು ಅನ್ನೋ ಪ್ರಶ್ನೆ ಮುಂದಿಟ್ಟ.
ಸೈನೈಡ್ ಕಟ್ಟುನಿಟ್ಟಾಗಿ ಅವಶ್ಯ ಇರುವವರಿಗೆ ಮಾತ್ರ ಒದಗಿಸಲಾಗುತ್ತದೆ. ಅದು ಚಿನ್ನ ಬೆಳ್ಳಿ ಸ್ವಚ್ಛ ಮಾಡಲು ಸರಾಫರಿಗೆ ಒದಗಿಸಲಾಗುತ್ತದೆ ಮತ್ತು ಲ್ಯಾಬ್ನಲ್ಲಿ ದೊರಕುತ್ತದೆ. ಅವರಿಗೆ ಅದು ಹೇಗೆ ಲಭ್ಯವಾಯಿತು ಅನ್ನೋ ಬಗ್ಗೆ ವಿಚಾರಿಸಲಾಗಿ ಅವರಿಗೆ ಎರಡೂ ಕಡೆ ಸೈನೈಡ್ ಸಿಕ್ಕಿರೋ ಅವಕಾಶ ಇಲ್ಲವೇ ಇಲ್ಲ. ಅಂಥವರ ಗುರುತು ಪರಿಚಯವೇ ಇಲ್ಲ. ಬಹಳಷ್ಟು ವಿಷಯ ಸಂಗ್ರಹಿಸಿದರೂ ಅವರಿಗೆ ಗುರುತು ಪರಿಚಯದಲ್ಲಿ ಇರುವ ಒಬ್ಬನೇ ಒಬ್ಬ ವ್ಯಕ್ತಿಯೂ ಸಿಗಲಿಲ್ಲ. ಆದ್ದರಿಂದ ಆತ್ಮಹತ್ಯೆ ಎನ್ನುವ ಸಂಶಯವೇ ಕೈಬಿಡಬೇಕಾಯಿತು. ಈಗ ಕೊಲೆ ಯಾಕೆ ಆಗಿರಬಾರದು ಅಂದರೆ ಅವರ ವೈರತ್ವ ಇರುವವರೇ. ಈಗ ಏಕದಂ ಕಲ್ಯಾಣಿಯನ್ನು ಕೇಳುವುದಷ್ಟೇ ಉಳಿದ ಮಾರ್ಗವಾಯಿತು. ಕಲ್ಯಾಣಿ ಚಿನ್ನದ ಒಡವೆ ತೆಗೆದುಕೊಳ್ಳುವ ಬಗ್ಗೆ ಪ್ರಶ್ನೆ ಮಾಡಲಾಯಿತು. ನಿಮ್ಮ ಚಿನ್ನದ ಒಡವೆ ನೀವೇ ಮಾಡಿಸುವುದೋ ಗಿರಿಧರ್ ರಾವ್ ಮಾಡಿಸುತ್ತಿದ್ದರೋ? ಒಡವೆಯೆಲ್ಲ ನಾನೇ ಮಾಡಿಸಿಕೊಳ್ಳುವುದು. ದುಡ್ಡು ನನ್ನ ಅಕೌಂಟಿಗೆ ಹಾಕುತ್ತಿದ್ದರು. ನಾನೇ ಕೊಡುತ್ತಿದ್ದೆ. ಯಾಕೆ, ಕೊಡುವ ದುಡ್ಡು ಬಾಕಿ ಇದೆಯಾ? ಇಲ್ಲ, ಯಾವುದೂ ಬಾಕಿ ಇಲ್ಲ. ಆದರೆ ನಮ್ಮ ಹೇಳಿಕೆಯಲ್ಲಿ ಅದು ಕೇಳಬೇಕಾಗಿದೆ. ನಿಮಗೆ ಒಳ್ಳೆ ಗೊತ್ತಿರೋ ಚಿನ್ನದ ಅಂಗಡಿಯವರು ಇದ್ದಾರೆ ಅಂತ ಆಯಿತು. ಅಂತ ಹೆಚ್ಚಿಗೆ ನೀವು ಹೋಗೋ ಅಂಗಡಿ ಯಾವುದು ಮತ್ತು ನೀವು ಸಾಧಾರಣ ಪರಿಚಯ ಇರುವ ಅಂಗಡಿ ಮಾಲೀಕರ ಹೆಸರು, ಕೆಲಸಗಾರರ ಹೆಸರು ಹೇಳಿ. ಅಂಗಡಿ ಹೆಸರು ಬರೆದುಕೊಳ್ಳಿ. ಮಾಲೀಕರ ಹೆಸರು ಗೊತ್ತಿಲ್ಲ. ಕೆಲಸಗಾರರಲ್ಲಿ ಗೊತ್ತಿರುವವ ಅಂದರೆ ವಿಶ್ವಾಸ್. ಅವನು ಇರುವ ಅಂಗಡಿ ಎಲ್ಲ ಹೇಳಿದಳು. ವಿಶ್ವಾಸ್ ಅಲ್ಲದೆ ಮತ್ಯಾರು ಹೆಚ್ಚು ಪರಿಚಯ ಇದ್ದರೆ ಹೇಳಿ ಎಂದ ವಿವೇಕ್ ಕಲ್ಯಾಣಿ ಮುಖವನ್ನೇ ನೋಡಿದನು. ವಿವೇಕ್ಗೆ ಈಗ ಕಲ್ಯಾಣಿಯೇ ಏಕೆ ಕೊಲೆ ಮಾಡಿರಬಾರದು ಎನ್ನುವ ಸಂಶಯ ಬರತೊಡಗಿತು. ಗಿರಿಧರ್ ರಾವ್ ಸತ್ತರೆ ಆಸ್ತಿಯೆಲ್ಲ ಕಲ್ಯಾಣಿ ಹೆಸರಿಗೆ ಬರುತ್ತದೆ. ಮೊದಲನೇ ಹೆಂಡತಿ ಹೋಗಿ 7 ವರ್ಷಕ್ಕಿಂತ ಹೆಚ್ಚು ಆಗಿದೆ. ಕಾನೂನಿನ ಅರ್ಥದಲ್ಲಿ ಅವಳಿಗೆ ಯಾವುದೇ ಹಕ್ಕು ಉಳಿದಿಲ್ಲ. ತನಗೆ ಆಸ್ತಿ ಬಂದರೆ ತನಗೆ ಬೇಕಾದಂತೆ ಇರಬಹುದು ಅನ್ನೋ ಕೆಟ್ಟ ಆಲೋಚನೆ ಬಂದಿದ್ದರೆ ಅವಳು ಕೊಲೆ ಮಾಡುವ ಅವಕಾಶವನ್ನು ತಳ್ಳಿ ಹಾಕುವಂತಿಲ್ಲ. ಹಾಗೆ ಬೇಕಾದ ಸೈನೈಡ್ ಅನ್ನು ಯಾವುದೇ ಅಂಗಡಿಯ ಕೆಲಸಗಾರರನ್ನು ಬೇಕು ಮಾಡಿಕೊಂಡು ತೆಗೆದುಕೊಳ್ಳುವುದು ಸುಲಭ. ಈ ಲೆಕ್ಕದಲ್ಲಿ ಕಲ್ಯಾಣಿಯ ಓಡಾಟ ಒಡನಾಟಗಳನ್ನು ತಿಳಿದುಕೊಳ್ಳಲು ತೊಡಗುತ್ತಾನೆ ಐಪಿಎಸ್ ವಿವೇಕ್. ಅವಳು ಹೇಳಿದಂತೆ ಚಿನ್ನದಂಗಡಿಯ ಕೆಲಸಗಾರ ವಿಶ್ವಾಸ್ನನ್ನು ಮೇಲೆ ಕೆಳಗೆ ಮಾಡುತ್ತಾನೆ. ಅವನು ಹೇಳಿದ ಪ್ರಕಾರ ಕಲ್ಯಾಣಿಯ ಪರಿಚಯ ವ್ಯವಹಾರದ ಮಟ್ಟಿಗೆ ಅಷ್ಟೇ ಇದ್ದು, ತಾನು ಕೆಲಸ ಮಾಡುತ್ತಾ 10 ವರ್ಷಕ್ಕಿಂತ ಜಾಸ್ತಿ ಆಯಿತು. ಮಾಲೀಕರ ಅಪ್ಪಣೆಯ ಹೊರತು ಯಾವುದೇ ಕೆಲಸ ಈ ವಿಶ್ವಾಸ್ ಮಾಡುವುದಿಲ್ಲ.
ಯಾವಾಗಲೂ ಅನ್ನ ಕೊಡುವ ದಣಿ ಮುಖ್ಯ. ಅವನ ಹೇಳಿಕೆಯಲ್ಲಿ ನಿಷ್ಠೆ ಎದ್ದು ತೋರುತ್ತಿತ್ತು. ಹಾಗೆ ಅವರು ಬೇರೆ ಯಾರೊಂದಿಗೆ ಅತಿ ಹತ್ತಿರದಿಂದ ಮಾತಾಡುತ್ತಾರೆ ಅಂತ ಏನಾದರೂ ಗೊತ್ತಿದ್ದರೆ ಹೇಳು ಅಂತ ವಿವೇಕ್ ಕೇಳಿದ್ದಕ್ಕೆ, ಸಪ್ನಾ ಜುವೆಲ್ಲರ್ಸ್ ನಲ್ಲಿ ಜಯಾನಂದ್ ಅಂತ ಇದ್ದಾನೆ ಸರ್. ಅವನ ಒಡನಾಟ ಮೇಡಂ ಹತ್ರ ಇದೆ. ಅವನೇ ಒಮ್ಮೆ ಹೇಳಿದ್ದ ನನಗೆ. ಅವನ ಪರಿಚಯ ಇದೆ. ನನಗೆ ತಿಳಿದ ಮಟ್ಟಿಗೆ ಸೀದಾ ಮನುಷ್ಯನಲ್ಲ. ಕೇಳಿ ನೋಡಿ. ವಿಶ್ವಾಸ್ ಹೇಳಿದ್ದರಲ್ಲಿ ವಿವೇಕ್ಗೆ ವಿಶ್ವಾಸ ಹುಟ್ಟಿತು. ಅವಳು ಜಯಾನಂದನ ಹೆಸರು ಮರೆಮಾಚಿದ್ದಾಳೆ ಅಂದ್ರೆ ಅವನಿಂದ ಅವಳಿಗೆ ಸೈನೈಡ್ ಸಿಕ್ಕಿರಲೇಬೇಕು. ಅದು ಅವಳಿಂದಲೇ ನಡೆದ ಕೊಲೆ ಅನ್ನುವ ಗಟ್ಟಿ ನಿರ್ಧಾರಕ್ಕೆ ಬಂದನು. ವಿವೇಕ್ ಸೀದಾ ಜಯಾನಂದನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿ ಕೇಳಿದಾಗ ತನಗೆ ಇನ್ನು ಬೇರೆ ದಾರಿಯಿಲ್ಲ ಎಂದು 10,000 ರೂಪಾಯಿಗೆ ಸೈನೈಡ್ ತಾನೇ ಕೊಟ್ಟಿರುವುದಾಗಿ ಹೇಳಿದನು. ಈಗ ಅವನಿಂದ ಅದೇ ರೀತಿ ಬರೆಸಿಕೊಂಡು ಸಹಿ ಮಾಡಿಸಿದನು. ಈಗ ಕಲ್ಯಾಣಿಯನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿ ಅವನ ಎದುರೇ ಕೇಳಿದ್ದಕ್ಕೆ, ಇಲ್ಲ ಸಾರ್, ನಾನು ಎಂತದೂ ಅವನ ಹತ್ತಿರ ದುಡ್ಡು ಕೊಟ್ಟು ತಗೊಂಡಿಲ್ಲ. ಅವನು ಸುಳ್ಳೇ ಹೇಳುತ್ತಿದ್ದಾನೆ. ಅವನೇ ಏನೋ ಮಾಡಿರಬೇಕು ಸರ್, ನನ್ನನ್ನು ಸುಮ್ಮನೆ ಸಿಕ್ಕಿಸುತ್ತಿದ್ದಾನೆ. ಕಲ್ಯಾಣಿ ಮೇಡಂ, ಗಿರಿಧರ್ ರಾವ್ ಕೊಲ್ಲಲು ಅವನಿಗೆ ಕಾರಣ ಇರಬೇಕಲ್ಲ, ಅಂತಹ ಕಾರಣ ಹೇಳಿ. ಅವನು ಅವರನ್ನು ಕೊಂದರೆ ಏನು ಲಾಭ ಅಥವಾ ಅನುಕೂಲ ಇದೆ ಹೇಳಿ. ಪ್ರಾಟಿ ಸವಾಲು ಹಾಕಿದ IPS Vivek. ಈಗ ಕಲ್ಯಾಣಿಗೆ ಕುತ್ತಿಗೆಗೆ ಬಂತು. ತಾನೇ ಮಾಡಿದ್ದು ಅಂತ ಸಾಬೀತಾದಂತೆ ಅನ್ನಿಸಿತು. ಆದರೆ ಕೊಲೆ ಅವಳು ಮಾಡಿರಲಿಲ್ಲ. ಈಗ ಕಲ್ಯಾಣಿ ತನ್ನ ನಿಜರೂಪ ಬಿಚ್ಚಿಡುತ್ತಾಳೆ. ಜಯಾನಂದನೊಂದಿಗೆ ಕಲ್ಯಾಣಿ ಬೇಡದ ಸಂಬಂಧ ಮಾಡಿಕೊಂಡಿರುತ್ತಾಳೆ. ಗಿರಿಧರ್ ರಾವ್ ಇಲ್ಲ ಅಂದ್ರೆ ಎಲ್ಲ ಆಸ್ತಿ ಕಲ್ಯಾಣಿಗೆ ಬರುತ್ತೆ ಅನ್ನೋ ಸೂಕ್ಷ್ಮ ತಿಳಿದುಕೊಂಡು ಅವನು ತನ್ನ ಸುಪರ್ದಿಯಲ್ಲಿರುವ ಸೈನೈಡನ್ನು ಕಾರಿನಲ್ಲಿ ಇಟ್ಟಿರುವ ಪುಸ್ತಕದ ತುದಿಗೆ ಹಚ್ಚಿರುತ್ತಾನೆ. ಗಿರಿಧರ್ ರಾವ್ ಬಾಯಿಯ ತಾಗಿಸಿ ಪುಸ್ತಕದ ಪುಟ ತಿರುಗಿಸುವ ಅಭ್ಯಾಸ ಇರುತ್ತದೆ. ಇದನ್ನು ಗ್ರಹಿಸಿದ್ದ ಜಯಾನಂದ್ ಅವರು ಕಾರನ್ನು ಹೊರಗೆ ಮರದ ಬುಡದಲ್ಲಿ ನಿಲ್ಲಿಸಿದಾಗ ಪುಸ್ತಕದ ಕೆಳ ತುದಿಗೆ ಹಚ್ಚಿಬಿಡುತ್ತಾನೆ. ಅವನ ಕೆಲಸ ಕಲ್ಯಾಣಿಗೂ ಗೊತ್ತಿರುವುದಿಲ್ಲ. ಆದರೆ ತನ್ನ ಮತ್ತು ಜಯಾನಂದನ ಬೇಡದ ಸಂಬಂಧ ಹೇಳದಿದ್ದರೆ ಅದು ತನ್ನ ಮೇಲೆ ತಿರುಗುತ್ತದೆ ಅಂತ ಗೊತ್ತಾಗಿ ಹೇಳಿಬಿಡುತ್ತಾಳೆ. ಈಗ ವಿವೇಕ್ ಜಯಾನಂದನನ್ನು ಸರಿಯಾಗಿ ಅರೆದು ಬಿಡುತ್ತಾನೆ ಮತ್ತು ಬಾಯಿ ಬಿಡಿಸುತ್ತಾನೆ.
ಹೀಗೆ ಅಸಹಜ ಸಂಬಂಧಗಳು ಅಸಹಜ ಪರಿಣಾಮಗಳನ್ನು ಹುಟ್ಟಿಸುತ್ತದೆ. ಬೇಡದ ಸಂಬಂಧ. ಈ ಕತೆ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮ್ಮನ್ನು ಪ್ರೋತ್ಸಾಹಿಸಿ.